ಕೊನೆಗೂ ನನ್ನ ಮಗನ್ಗೆ ಒಂದ್ ಒಳ್ಳೆ ಕಂಪ್ನಿಲಿ ಕೆಲಸ ಆಯ್ತು ಕಣ ಸ್ಯಾಟಿ ಸೀತಾರಾಮು.
ಕೊನೆಗೂ ನಿನ್ನ ಮಗಂಗೆ ಕೆಲ್ಸ ಸಿಕ್ತು ಅನ್ನೋ. ವಾ ಬರೇ ಜಗದೀಶು, ಒಳ್ಳೆ ಕಂಪ್ನಿಲ್ ಕೆಲ್ಸ ಆಯ್ತು ಅಂತ ಕೇಳ್ಪಟ್ಟೆ. ಇನ್ಮೇಲೆ ನಿನ್ ಫ್ಯಾಮಿಲಿಲಿ ನಡೆಯೋ ಪ್ರತಿ ಒಂದು ಶುಭ ಸಮಾರಂಭಗಳಿಗೂ ಯಾವ್ದೇ ಮುಜುಗರ ಇಲ್ದಂಗ್ ಬರ್ಬೋದು ನೀನು. ನಾವ್ ಯಾರು ನಿಂಗೆ ಜಾಬ್ಲೆಸ್ ಜಗದೀಶು ಅಂತ ರೇಗ್ಸಲ್ಲ.
ನೀವು ಸಂಬಂಧಿಕರುಗಳೇ ಹಿಂಗೆ ಬಿದ್ದಾಗ ಕಾಲೆಳಿತೀರ, ಎದ್ರೆ ಹೊಗಳುತ್ತೀರ.
ಮತ್ತೆ ಮುಂದೇನಯ್ಯ?
ಮುಂದೆ ಮುಂದೆ ಏನ್ ಅಂಕಲ್, ದಿನ ಆಫೀಸ್ಗೆ ಹೋಗೋದು ಮತ್ ಮನೆಗೆ ವಾಪಸ್ ಬರೋದು ಅಷ್ಟೇ.
ಅಯ್ಯ ಅದಲ್ಲ ಕಣಯ್ಯ, ಅದು ನೆನ್ನೆ ಎಲ್ರು ಮಾಡ್ತಾರೆ. ನಾನು ಕೇಳಿದ್ದು ಫ್ಯೂಚರ್ ಬಗ್ಗೆ ಏನಾದ್ರು ಪ್ಲಾನ್ ಮಾಡಿದ್ಯಾ ಅಂತ. ಯಾಕಂದ್ರೆ ಈಗ ತಾನೇ ಕೆಲಸ ಸೇರ್ಕೊಂಡಿದ್ಯಲ್ಲ, ಓಡಾಡಕ್ಕೆ ಏನಾದ್ರು ಕಾರಿಗೆ ತಗತ್ಯಾ, ಇಲ್ಲ ಪ್ರಾಪರ್ಟಿ ಗಿಪರ್ಟಿ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ಯಾ? ಮಾಡಿರೋ ಪ್ರಾಪರ್ಟಿ ಮದ್ವೆ ಆದ್ಮೇಲೆ ಮನೆ ಕಟ್ಸ್ತೀಯಲ್ಲ, ಮದ್ವೆ ಮುಂಚೆನೆ ಮನೆ ಕಟ್ಸ್ಕೊತ್ಯಾ? ಮದ್ವೆ ಆದ್ಮೇಲೆ ಮಕ್ಳು ಹುಡ್ತವೆ, ಅವುಗಳು ಸ್ಕೂಲ್ ಕಾಲೇಜ್ ಬಗ್ಗೆ ಏನಾದ್ರು ಯೋಚನೆ ಮಾಡಿದೀನಯ್ಯ? ಯಾಕಂದ್ರೆ ಡೊನೇಷನ್ ಬಗ್ಗೆ ಯೋಚನೆ ಮಾಡಿದ್ರೆ ನನಗೆ ಚಳಿ ಜ್ವರ ಬರುತ್ತೆ. ಅಬ್ಬಬ್ಬಬ್ಬ.
ನಿಮ್ಮ ಅಂಕಲ್ ನಿಂಗ್ ಬಿಟ್ಟಿ ಉಪದೇಶ ಕೊಟ್ಟು ಬಾಯಾರಿಕೆ ಆಗಿರಂಗೈತೆ. ಫ್ರಿಜ್ ಅಲ್ಲಿ ಏನಾದ್ರು ತಣ್ಣಗಿದ್ರೆ ಬಸಿ ತಂದ್ಕೊಟ್ಟು ಕುಡಿಲಿ, ನಿಂಗೆ ಎತ್ಕೊಬಿಟ್ಟನು. ಒಂದ್ ನಿಮಿಷ ಅಂಕಲ್, ತಗೊಳ್ಳಿ ಅಂಕಲ್, ಇದನ್ ಕುಡೀರಿ. ಒಂದು ನಿಮ್ಗೆ, ಇನ್ನೊಂದು ನಮ್ಮ ಅಪ್ಪನಿಗೆ.
ವಾ, ಹಾರ್ಲಿಕ್ಸ್ ಅಲ್ಲಿ ಮಿಲ್ಕ್ ಶೇಕ್ ಬೇರೆ ಇದೆಯಾ? ಅದ್ರಲ್ಲೂ ಕ್ಲಾಸಿಕ್ ಮಾಲ್ಟ್ ಫ್ಲೇವರ್. ಹಾರ್ಲಿಕ್ಸ್ ಅಲ್ಲಿ ಮಿಲ್ಕ್ ಶೇಕ್ ಇದೆ ಅನ್ನೋದೇ ನಂಗೆ ಗೊತ್ತಿರ್ಲಿಲ್ಲ.
ಹಾರ್ಲಿಕ್ಸ್ ಅಲ್ಲಿ ಕ್ಲಾಸಿಕ್ ಮಾಲ್ಟ್ ಮಿಲ್ಕ್ ಶೇಕ್ ಬಿಟ್ಟಿದ್ದಾರೆ ಅನ್ನೋದೇ ನಿಮಗೆ ಗೊತ್ತಿಲ್ಲ. ಅಂತದ್ರಲ್ಲಿ ನನ್ನ ಫ್ಯೂಚರ್ ನಾನು ಏನ್ ಮಾಡ್ತೀನಿ ಏನ್ ಮಾಡೋದು ಅನ್ನೋದು ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಆಹಾ, ಬಾರಿ ರುಚಿ ಆಗದೆ ಇದು. ಇಂಗ್ಲಿಷ್ ಅಲ್ಲಿ ಏನೋ ಒಂದ್ ಪದ ಅದೇ, ಅದು ಏನು ಅಂತಂದ್ರೆ ಇಂಟೆಲಿಜೆಂಟ್ ಅಂತಾರಲ್ಲ ಅದು. ಈ ಮಿಲ್ಕ್ ಶೇಕ್ ಕುಡ್ದಿರೋ ಜೋಸಲ್ಲಿ ಇನ್ನೊಂದ್ ಲೈಫ್ ಲೆಸನ್ ಹೇಳ್ತೀನಿ, ಕೇಳಿಸ್ಕೋ.
ಅಯ್ಯೋ ಅಂಕಲ್, ಇವತ್ತಿಗೆ ಇಷ್ಟ್ ಸಾಕು, ಇದೇ ಬೇಜಾನಾಗೋಯ್ತು. ನೀವು ಸುಮ್ನೆ ಈ ಚಿಲ್ ಬಿತ್ತಿ ಓಜಿ ಶೇಕ್ ಜೊತೆ ಚಿಲ್ ಮಾಡಿ.
ಇನ್ ಸ್ವಲ್ಪ ಇತ್ತಾಗ ಸರಿ. ಅರೆ ಬೇಬಿ, ಎಷ್ಟ್ ಹೆದ್ರ ಕುಂತಿಯಲ್ಲ ನೀ, ಇನ್ ಸ್ವಲ್ಪ ಇತ್ತಾಗ ಸರಿ. ನಾ ಅದೇನ್ ಇಲ್ಲ, ಹೆದ್ರ ಬೇಡ, ನಿಂದ್ರ. ಏ ಬಂತ ಮೊಸಳಿ ಬಂತ್ ಮೊಸಳಿ.
A few moments later.
ನಿನ್ನೆ ನೀನ್ ಏನಂತ ತಿಳ್ಕೊಂಡಿದ್ಯಾ? ಏನ್ ದೊಡ್ಡ ಜೋಕರ ನೀನು? ನನ್ ಜೊತೆನೆ ಆಟ ಆಡ್ತೀಯಾ? ಇನ್ನೊಂದ್ಸಲ ನನ್ ಜೊತೆ ತರ್ಲೆ ಮಾಡಿದ್ರೆ ಹಲ್ಲು ಹಲ್ಲು ಉದುರ್ಸ್ಬಿಡ್ತೀನಿ.
ಹಾಫ್ ಪ್ಲೇಟ್ ಗೋಬಿ ಅನ್ನ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿ, ಖಾರ ಜಾಸ್ತಿ ಕೆಚಪ್ ಚೂರ್ ಹಾಕಿ, ಗ್ರೇವಿ ಟೈಪು ಆದ್ರೆ ಪಿತ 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 ಬೇಡಣ್ಣ. ಕಲರ್ ಬನಾಯ್ತು ಕೇರ್ ಮಾಡಲ್ಲ, ಹುಳ ಇದ್ರು ವಾಶ್ ಮಾಡಲ್ವಾ, ಇಷ್ಟ್ ಪ್ರಾಬ್ಲಮ್ಸ್ ಇದ್ರು ನಾನ್ ಬಿಡಲ್ಲ. ಯಾಕಂದ್ರೆ ಇದು ಫಸ್ಟ್ ಲವ್, ಇದು ಫಸ್ಟ್ ಲವ್ ನನಗೆ. ಗೋಬಿ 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 ಓ ಗೋಬಿ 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 ಓ ಗೋಬಿ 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 ಓ ಹೆಂಗಿದ್ರು ತಿಂತೀನಿ. ಗೋಬಿ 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 ಓ yeah. Gobi, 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 oh yeah. Gobi, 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 oh yeah.
ಬಂದ್ಯಾ? ಅವಾಗಿಂದ ಗುಳ್ಳು ತರ ನಿನ್ಗೋಸ್ಕರ ಕಾಯ್ಕೊಂಡು ಕೂತಿದ್ದೀನಿ. ನಾನು ವೇಟ್ ಮಾಡ್ತೀನಿ ಅಂತ ನೀನ್ ನಂಗೆ ವೇಟ್ ಮಾಡಿಸ್ತಾನೆ ಇರ್ತೀಯ ಅಲ್ವಾ ಯಾವಾಗ್ಲೂ? ಇರು, ಅಮ್ಮ ಕಾಲ್ ಮಾಡ್ತಿದ್ದಾರೆ. ಹಲೋ, શું છે? મારા ફ્રેન્ડ સાથે બારે આવી છું. ઓહ, મલયાળી અંકલ સાથે વાત કરવાનું છે. શું જોઈએ છે? હા હા, ફોન આપો, વાત કરું છું. 2 મિનિટ્સ ಅಮ್ಮ. ಹಲೋ ಅಂಕಲ್, ഞാൻ ദിಶ. ഒരു ഡസൻ മുട്ട, ക്യാരറ്റ്, ബീൻസ് കൊടുക്ക്. അമ്മ പറയും എല്ലാം തരോ. ആ അങ്കിൾ, നിത്യ എപ്പടിയുണ്ട്? എല്ലാം ശരിയല്ലേ? ശരി ശരി അങ്കിൾ, ഞാൻ വന്നു പൈസ കൊടുക്കാം. ഓക്കെ, ശരി അങ്കിൾ, ಬಾಯ್. ಅಂಗಡಿ ಅಂಕಲ್. ಹೇ ಅಪರ್ಣ, ఎట్లుండావు? బాగున్నావా? అమ్మ నాయన అన్ని బాగున్నారా? మీ ఆయన ఎట్లుండారు? వీడా? వీడి నా బాయ్ ఫ్రెండ్. లేట్ అవుతుందా? సరే బాయ్. ఏ ఇంటికి పిలుసు కదా, నాకు అన్నం పప్పు సారు నే తినాలి అనిస్తుంది. ಓಕೆ ಬಾಯ್. ನನ್ನ ಕಾಲೇಜ್ ಫ್ರೆಂಡ್, ನಾನು ಹಿಂಗೆ ಹೇಳ್ತಿದ್ದೆ ಅಲ್ವಾ? ಅಯ್ಯೋ ಕುಟ್ಟಿ ಪಾಪ, எவ்வளோ அழகா இருக்குடா நீ. எனக்கு இந்த ட்ரெஸ் கொடுப்பியா? ரொம்ப கியூட்டாக இருக்கு. வா, நான் உனக்கு ಐಸ್ ಕ್ರೀಮ್ ವಾಂಗಿರ. ಅದು ನನ್ನ ಪಕ್ಕದ ಮನೆ ಪಾಪು ರೇವತಿ ಅಂತ. ತುಳು ಅಲ್ಲಿ ಒಂದು ಹೊಸ ಮೂವಿ ಬಂದಿದೆ ಅಂತೆ, ನೋಡಕ್ ಹೋಗೋಣ.
ಆ ಭೋಗನಂದೀಶ್ವರ, ಭೋಗನಂದೀಶ್ವರ, ಶಂಭುವೇ. ಏನ್ ಮಾಡ್ತಿದ್ದೀರಾ?
ಏನಿವತ್ತು ವಿಶೇಷ? ಬಹಳ ಪೂಜೆ ಮಾಡ್ತಾ ಇದ್ರಿ, ಏನ್ ಕೇಳ್ಕೊಂಡ್ರು ದೇವ್ರ ಹತ್ರ?
ಅಯ್ಯೋ, ದೇವ್ರ ಹತ್ರ ನನಗ್ ಮುತ್ತೈದೆ ಸಾವು ಕೊಡಪ್ಪ ಅಂತ ಕೇಳ್ಕಂಡೆ ಕಣ್ರಿ. ನನ್ ಗಂಡಂಗೆ ಆಯುಷು ಆರೋಗ್ಯ ಕೊಟ್ಟು ದೇವ್ರ ಕಾಪಾಡಪ್ಪ ಭೋಗನಂದೀಶ್ವರ ಅಂತ ಕೇಳ್ಕಂಡೆ ಕಣ್ರಿ.
ಅದೇನಿವತ್ತು ಭಾರತೀಯ ನಾರಿ ಆಗ್ಬಿಟ್ಟಿದೀಯಾ? ಭಾರತೀಯ ಸ್ತ್ರೀ ಸಂಸ್ಕೃತಿ ಎಲ್ಲ ಮೈ ಮೇಲೆ ಬಂದಂಗಿದೆ.
ಅಯ್ಯಯ್ಯ, ನಾನಷ್ಟು ಏನ್ ಸಂಸ್ಕೃತಿನ ಅರ್ದು ಕುಡ್ದಿಲ್ಲ. ಅದೇನಂದ್ರೆ, ಇಷ್ಟ್ ದಿನ ಕೆಲ್ಸಕ್ಕೆ ಹೋಗ್ತಾ ಇದ್ರಿ, ಇಷ್ಟ್ ಸಂಬಳ ಬರ್ತಿತ್ತು.
ಹೌದು.
ಈಗ ರಿಟೈರ್ಡ್ ಆಗ್ಬಿಟ್ಟಿದೀರಾ, ಇಷ್ಟ ಆಗೋಗ್ಬಿಟ್ಟೈತೆ. ಈಗ ಹೆಂಗೋ ಕಷ್ಟಪಟ್ಟು ನಡೀತಾ ಐತೆ ಪೆನ್ಷನ್ ದುಡ್ಡಲ್ಲಿ.
ಸರಿ.
ಈಗ ಅಕಸ್ಮಾತು ನೀವು ನನ್ಕಿಂತ ಮುಂಚೆ ಆಗ್ಬಿಟ್ರೆ ಇಷ್ಟ ಆಗೋಗ್ಬಿಡುತ್ತೆ. ಇಷ್ಟರಲ್ಲಿ ನಾನ್ ಕಿಟ್ಟಿ ಪಾರ್ಟಿಗೆ ಹೋಗ್ಲಾ, ಸ್ನೇಹಾಗ್ ಹೋಗ್ಲಾ, ಇನ್ನರ್ ವೀಲ್ಗ್ ಹೋಗ್ಲಾ, ಕಾರ್ ರ್ಯಾಲಿಗ್ ಹೋಗ್ಲಾ, ಪಿಕ್ನಿಕ್ ಹೋಗ್ಲಾ, ಹೆಂಗ್ರಿ ಇಷ್ಟ್ರಲ್ಲಿ?
ಬಹಳ ಕಷ್ಟ.
ಬಹಳ ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ಅದಕ್ಕೆ ನೀವು ಆಯುಷು ಆರೋಗ್ಯ ಚೆನ್ನಾಗಿ ಇದ್ರೆ, ಜಾಸ್ತಿ ಆಯುಷು ನನಗಿಂತ ಇದ್ರೆ ನಾನು ಸುಖವಾಗಿರ್ತೀನಿ, ನೀವು ಸುಖವಾಗಿರ್ತೀರ.
ಅಷ್ಟೇ.
ಎಂತ ಭಾರತೀಯ ನಾರಿ, ಕಲಿಯುಗದ ಭಾರತೀಯ ನಾರಿ. ನಿಮ್ ಪಾದ ಸ್ವಲ್ಪ ಫೋಟೋ ಕೊಟ್ಟಿರಿ, ಎಲ್ಲಾರು ಇಟ್ಟಿರ್ತೇನೆ ಬೇಕಾಗತ್ ಪೂಜೆ ಮಾಡಕ್ಕೆ.
ಅಯ್ಯೋ, ಅದಕ್ಕೇನಂತೆ, ಜೆರಾಕ್ಸ್ ಮಾಡ್ಕೊಡ್ತೀನಿ.
बस करो, कितना मीडिया देखोगे? किसी को कोई फर्क नहीं पड़ता कि आपको कैसा लगता है। बच्चा सा दिल है, इतनी टेंशन नहीं लेनी, आराम से सो जाओ। क्या हुआ, नींद नहीं आ रही? मैं हेल्प करती हूँ। यकीन नहीं हो रहा? बस मुझे देखते रहो, आ जाएगी सच्ची। आई ना बुद्धू, सो जाओ। और जिनको नींद नहीं आ रही उनको भी ये भेज दो, आ जाएगी। गुड नाइट, कल मिलते हैं, सो जाओ, गुड नाइट।
ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇವೆ. ಸ್ಪರ್ಧಿಗಳ ಪರಿಚಯ. ಮೊದಲ ಸ್ಪರ್ಧಿ.
ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್ ಅಂತ. ನಾನು ಬಿಟ್ಬನ್ ಜಿಲ್ಲೆ, ಬಿಟ್ಬನ್ ತಾಲೂಕು, ಬಿಟ್ಬನ್ ಹಳ್ಳಿಯಿಂದ ಬಂದಿದ್ದೇನೆ. ನನ್ನ ಹವ್ಯಾಸ ಬಂದು ಊರು ಮಂದಿ ಮತ್ತು ಗೆಳೆಯರ ಹತ್ತಿರ ಸಾಲ ಮಾಡುವುದು ಮತ್ತು ಅದನ್ನು ತೀರ್ಸೋಕಾಗದೆ ಊರು ಬಿಟ್ಟು ಓಡೋಗುವುದು. ಇದು ನನ್ನ ಹವ್ಯಾಸವಾಗಿದೆ.
ಪ್ರಜ್ವಲ್ ಅವರಿಗೆ
ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ.
ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ನಮ್ಮ ಊರಿಂದ ಬಂದಿದ್ದೇನೆ. ನನ್ನ ಹವ್ಯಾಸಗಳು ಬಂದು ಕುಡಿಯುವುದು ಮತ್ತು ತಿನ್ನುವ ವಿಚಾರದಲ್ಲಿ ಪುಕ್ಷಟ್ಟೆ ಬಾರಿಸುವುದು ಮತ್ತು ಇನ್ನೊಬ್ಬರಿಂದ ಇನ್ನೊಬ್ಬರಿಗೆ ಬತ್ತಿ ಇಟ್ಟು ಜಗಳ ನೋಡುವುದು. ಇವು ನನ್ನ ಹವ್ಯಾಸಗಳಾಗಿವೆ.
ಶಿವಕುಮಾರ್ ಅವರಿಗೆ
ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ.
ನಮಸ್ಕಾರ, ನನ್ನ ಹೆಸರು ವಿಕಾಸ್ ಅಂತ. ನನ್ನ ಊರು ಬೋಸುಡಿ. ನನ್ನ ಹವ್ಯಾಸ ಬಂದು ಗೆಳೆಯರ ಬಳಗದಲ್ಲಿ ಟ್ರಿಪ್ ಪ್ಲ್ಯಾನ್ ಮಾಡುವುದು ನಾನೇ ಮತ್ತು ಅದೇ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡಿಸುವುದು ಕೂಡ ನಾನೇ ಮತ್ತು ಗರ್ಲ್ಸ್ ಕಾಲೇಜ್ ಹತ್ತಿರ ಹೋಗಿ ಹುಡುಗಿಯರನ್ನು ಪಟಾಯಿಸುವುದು. ಇವು ನನ್ನ ಹವ್ಯಾಸಗಳಾಗಿವೆ.
ವಿಕಾಸ್ ಅವರಿಗೆ ಕೂಡ
ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮೂವರು ಸಿದ್ಧ ಅಂದ್ರೆ ಕಾರ್ಯಕ್ರಮ
ಮುಕ್ತಾಯಗೊಳಿಸೋಣ.
ನಾನು ಲಾಸ್ಟ್ ಟೈಮ್ ಅಪ್ಪು ಬಾಸ್ ಫೋಟೋ ಹಾಕ್ಸದೆ ಮರ್ತೋಗ್ಬಿಟ್ಟಿದೆ. ಇಲ್ಲಿ ಅಪ್ಪು ಬಾಸ್ ಫೋಟೋ ಹಾಕ್ಬಿಟ್ಟು ದಾನ ಮಾಡು ಕಾಣದ ಹಾಗೆ, ಸಾಧನೆ ಮಾಡು ಅಪ್ಪು ಹಾಗೆ ಅಂತ ಹಾಕಿಣ. ಬಕೆಟ್ ಇಟ್ಕೊಂಡು ಸ್ನಾನ ಮಾಡ್ಬೇಕು, ಜೀವನ ಮಾಡಬಾರ್ದು ಅಂತ ಹಾಕಿಣ. ಅಡ್ಡಾರಿ ಹಿಡಿಯಲ್ಲ, ಅಡ್ಡ ಬಂದವ್ರನ್ನ ಬಿಡಲ್ಲ ಅಂತ ಹಾಕಿ. ಹುಚ್ಚ ಮುಂಡೆ ಹತ್ರ ಆರ ನೋಡಿ ಬೇಡ, ಮುಂದೆ ಜಾಗ ಇದ್ರೆ ನಾನೇ ಹೋಗ್ತೀನಿ ಅಂತ ಹಾಕಿ. ಲವ್ ಮಾಡಿದ್ರೆ ರೊಮ್ಯಾನ್ಸು, ಕೈ ಕೊಟ್ರೆ ನಿಮ್ಯಾನ್ಸು ಅಂತ ಹಾಕಿಣ. ಅಣ್ಣ, ಇಲ್ಲಿ love is not life, lover is not wife ಅಂತ ಹಾಕಿಣ. Sorry girls, my wife is strict ಅಂತ ಹುಡುಗಿ ಮೇಲೆ ಕ್ರಾಸ್ ಮಾರ್ಕ್ ಹಾಕ್ಬಿಡಿ ಅಣ್ಣ. ರಿಕ್ಷಾ ಓಡಿಸಿದ್ರೆ ಏನ್ ಚಿನ್ನ, ರಿಚ್ ಆಗಿ ಸಾಕ್ತೀನಿ ನಿನ್ನ ಅಂತ ಹಾಕಿ. ನೋಡೇ ಬಂಗಾರಿ, ಇದೇ ನನ್ನ ನಂಬಾರಿ ಅಂತ ಹಾಕಿ. ಹೃದಯ ಇದ್ರೆ ಪ್ರೀತಿ ಮಾಡಿ, ಬಾಡಿಗೆ ಇದ್ರೆ ಕಾಲ್ ಮಾಡಿ ಅಂತ ಹಾಕಿ. ಅಣ್ಣ, ಇಲ್ಲಿ ಕುಣಿಗಲ್ ಕುದುರೆ ಅಂತ ಹಾಕಿ, ಪಕ್ಕದಲ್ಲಿ ಕುದುರೆ ಊ ಅಂತ ನಿಂತಿರ್ಬೇಕು, ಆ ತರದ ಹಾಕಿ. ಗುದ್ಬೇಡಿ ಅಣ್ಣ, ನಮ್ಮ ಓನರ್ ಬಡವ ಅಂತ ಹಾಕಿ, ಪಾಪ ನಮ್ಮ ಓನರ್. ಅಣ್ಣ, ಇಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕಂತ ಹಾಕ್ಬಿಟ್ಟು ಇಲ್ಲಿ ಚಿಕ್ಕದಾಗಿ 6106 ಅಂತ ಹಾಕಿ.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಚಂದು ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಸಂಡಾಸ್ ಕರ್ಕೊಂಡು ಹೋಗ್ತೀನಿ, ಬನ್ನಿ.
ಚಂದವ್ರೆ ನಮಸ್ಕಾರ. ಇದು ನಿಮ್ದು ಸಂಡಾಸ್ ಟೂರ್ ಪ್ಯಾಕೇಜ್ ಅಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ? ವೀಸಾ ಅಪ್ರೂವಲ್ ಎಷ್ಟು ದಿವಸ ಆಗುತ್ತೆ? ಆಮೇಲೆ ಟ್ರಾವೆಲಿಂಗ್ ಎಲ್ಲ ಹೆಂಗೆ? ಲುಫ್ತಾನ್ಸಾ ಬುಕ್ ಮಾಡ್ತೀರಾ ಇಲ್ಲ ಎಮಿರೇಟ್ಸಾ? ಎಷ್ಟು ಡೇ ಎಷ್ಟು ನೈಟ್ ಸ್ಟೇ ಆಗ್ತೀವಿ? ಆಮೇಲೆ ಸಂಡಾಸ್ ಹೋಗ್ಬೇಕಾದ್ರೆ ಸೈಟ್ ಸೀನ್ಸ್ ಏನೇನು ತೋರಿಸ್ತೀರಾ? ಸುಮ್ಮನೆ ಜೋಕ್ ಮಾಡಿದೆ, ಜೋಕು. ನಂಬರ್ 2 ಮಾಡಕ್ ಒಳ್ಳೆ ಥೈಲ್ಯಾಂಡ್ ಟ್ರಿಪ್ಗೆ ಟೂರ್ ಪ್ಯಾಕೇಜ್ ಅವ್ರು ಕರ್ಕೊಂಡು ಹೋದಂಗೆ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಿದ್ಯಲ್ಲ, ಅದಕ್ಕೆ ಸರಿ ನಡೆ ಹೋಗ್ಬಿಟ್ಟು ಮಾಡ್ಬಿಟ್ಟು ಬರೋಣ. ಇನ್ನೇನು ಮನೇಲಿ ಒಬ್ಬನೇ ಕುತ್ಕೊಂಡು ನನಗೂ ಬೇಜಾರು. ಆದ್ರೆ ಒಂದ್ ಕಂಡೀಷನ್, ನಾನ್ ಕುತ್ಕೊಳ್ಳೋ ಜಾಗದಿಂದ 150 ಮೀಟರ್ ದೂರದಲ್ಲಿ ನೀನು ಕುತ್ಕೋಬೇಕು. ಯಾಕಂದ್ರೆ ಪಕ್ಕ ಪಕ್ಕದಲ್ಲಿ ಕುತ್ಕೊಂಡ್ರೆ ವಾಸನೆ ಹೊಡೆಯುತ್ತೆ ಅದಕ್ಕೆ.
ಮೊದಲು ಚರ್ಗೆನ ತೆಗೆದುಕೊಳ್ಳೋಣ.
ನಮ್ ಜರ್ಗೆ ಎಲ್ಲೋಯ್ತು? ಇಲ್ಲೇ ಎಲ್ಲೋ ನೋಡ್ದಂಗಿತ್ತಲ್ಲ. ಸಿಕ್ತು. ಒಳ್ಳೆ ಮಿಳ್ಳೆ ಇದ್ದಂಗೆ ಐತೆ. ತಕ್ಕಳಕ್ಕೆ ಇಷ್ಟು ಸಾಕು.
ಬನ್ನಿ ಹೋಗೋಣ.
ತಡಿದೇವ್ರು, ನೀರ್ ತುಂಬ್ಕೋತೀನಿ, ಆಮೇಲೆ ಎಲೆ ಹೊಡಿಕೊಂಡು ಹೋಗ್ಬೇಕಾಯ್ತದೆ.
ಹಂದಿಗಳು ನಮ್ಮ ಊರಲ್ಲಿವೆ, ನಿಮ್ಗೆ ಏನಾದರೂ ಬೇಕಂದ್ರೆ ನೀವು ತೆಗೆದುಕೊಂಡು ಹೋಗ್ಬೋದು.
ಬೇಡ, ನಮ್ಮ ಹತ್ರ ನಾಯಿ ಇದೆ, ಅಂದಿನ ನೀನೇ ಮಡಿಕೋ.
ಹಾಗೆ ಮುಂದೆ ಹೋದಂತೆ
ಇನ್ನು ಎಷ್ಟು ದೂರ? ಎರಡು ಏರಿಯಾ ಬಿಟ್ಬಿಟ್ಟು ಬಂದಿದ್ದೀನಿ. ಬರ್ದವ್ರನ್ನ ಬರ್ಸ್ಬಿಟ್ಟು ನೀನ್ ಸುಮ್ಮನೆ ನಡ್ಕೊಂಡು ಹೋಯ್ತಾನೆ ಇದೆಯಲ್ಲ ನಿನ್ ಪಾಡಗ್ ನೀನು. ಇಲ್ಲೆಲ್ಲಾರು ಒಂದ್ ಜಾಗ ಹುಡುಕ್ ಕುತ್ಕೊಳ್ಳೋಣ ಅತ್ಲಾಗೆ.
ಸರ್ಕಾರದ ಶೌಚಾಲಯ ಬರುತ್ತೆ, ಒಳಗಡೆ ಹೊಂಟಿದ್ದೀನಿ.
ಲೇ, ನೀನ್ ಬಾತ್ರೂಮ್ಗೆ ಹೋಗೋದಾದ್ರೆ ನನ್ನ ಯಾಕೋ ಬೈಲಿಗೆ ಕರ್ಕೊ ಬಂದೆ? ನನ್ನ ಮಗನೇ ಮನೇಲಿರೋ ಬಾತ್ರೂಮ್ ಬಿಟ್ಬಿಟ್ಟು ನಿನ್ ಮಾತು ಕೇಳ್ಕೊಂಡು ಬೈಲಿಗೆ ಬಂದಲ್ಲ ನಾನು.
ಹೋದೆ.
ಇನ್ನೇನ್ ಮಾಡೋದು, ಬಂದ್ ತಪ್ಪು ಕತ್ಲಾಗ ಇಲ್ಲೇ ಎಲ್ಲಾರು ಕೂತ್ಕೊಳ್ಳೋದು. ಏಲಿಯನ್ ಏಲಿಯನು ಏಲಿಯನ್ ಅಲ್ಲ ಇದು, ದಬ್ರಿ ದಬಾಕೊಂಡಿರೋ ಗಂಡಾಮೆ. ಮೊಟ್ಟೆ ಇಕ್ಬಿಟ್ಟು ಹೋಯ್ತಾರಂಗೈತೆ. ಅನ್ಯಾಯ ಇದ್ರ ಮೇಲೆ ಕುತ್ಕೊಂಡ್ಬಿಡ್ತಾ ಇದ್ನಲ್ಲ, ಬೇಕಾಯ್ತದ ಮೊಟ್ಟೆ ಆಮ್ಲೆಟ್ ಮಾಡ್ಕೊ ತಿನ್ನಕ್ಕೆ. ಹುಲಿ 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 ಹುಲಿ. ಲೇ, ಯಾರೋ ನೀನು? ಅಯ್ಯೋ ಅಲ್ಕ, ನನ್ನ ಮಗನೇ ಗುತ್ತಿಲ್ ಕುತ್ಕೊಂಡೇನ್ ಗೆಣ್ಸ್ಕಿಳ್ತಾ ಇದ್ಯಾ? ನನ್ನ ಮಗನೇ ತೊಳ್ಕೊಳಕ್ಕೆ ಅಂತ ತಂದಿದ್ ಒಂದೇ ಒಂದ್ ಚಮ್ ನೀರ್ನ ಅನ್ಯಾಯ ಮಣ್ಪಾಲ್ ಮಾಡ್ಬಿಟ್ಟಲ್ಲ. ಈಗ ಹೆಂಗೋ ತೊಳ್ಕೊಂಡ್ಲಿ ನಾನು? ಏನಪ್ಪ ಮಾಡೋದೀಗ? ಐಡಿಯಾ ಯೂಟ್ಯೂಬ್ ಅಲ್ಲಿ ನೋಡಿ ತಿಳ್ಕೊತೀನಿ. How to wash ಹೇಲ್ತಿಕಾ without using water.
ವಾಶ್ ಮಾಡ್ಕೊಳಕ್ಕೆ ಈ ತರ ಎಲ್ಲ ಬಿದ್ದು ಒದ್ದಾಡ್ಬೇಕಾ? ನಾನ್ ಬೇರೆ ಅಂಡಿಗೆ ಇನ್ಶೂರೆನ್ಸ್ ಮಾಡ್ಸಿಲ್ಲ. ಬೇಡ, ಮನೆಗೆ ಹೋಗಿ ತೊಳ್ಕೊತೀನಪ್ಪ ನಾನು.
ನಿನ್ ಲವರ್ ಹೇಗಿರ್ಬೇಕು?
ನನ್ ಲವರ ಸಮಂತ, ಶ್ರೀಲೀಲಾ, ಊರ್ವಶಿ ರಾಟೆಲ ತರ ಇದ್ರೆ ನಾನು ಲವ್ ಮಾಡ್ತೀನಪ್ಪ.
ಅಂತವ್ರು ಯಾರು ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಜನರೇ.
ಅಲ್ಲ ಅಣ್ಣ, ನಿನಗೆ ಎಂತ ಹುಡುಗಿ ಬೇಕಂತ ನೀ ಹೇಳ್ದಿ, ಬಟ್ ಅಂತ ಹುಡುಗಿಯರಿಗೆ ನೀ ಬೇಕಂತ ಹೇಳಿ ಕೇಳ್ಬೇಕಲ್ಲ ಈಗ.
You are a good question.
So ನಮ್ಮ I same to same ಹಂಗೆ ಕಾಣ್ತಾ. ಸೈಡ್ ಆಂಗಲ್ ಶ್ರೀಲೀಲಾ ಅನಿಸ್ತಾಳ, ಫ್ರಂಟ್ ಆಂಗಲ್ ಸಮಂತ ಅನಿಸ್ತಾಳ. ಪೂರಾ ಎದ್ದು ನಿತ್ಲಂದ್ರ ಕೂದ್ಲಾ ಬಿಟ್ಕೊಂಡು ಕೇರಿ ಊರ್ವಶಿ ಅನಿಸ್ತಾಳ. ಸೊ let's go guys, ನಮ್ಮ ಅಜ್ಜಿ ಕೇಳೋಣಂತ. ಆಯಿ, ನಿನ್ಗೆ ನಿಮ್ಮ ಇಷ್ಟ ಇಲ್ಲ? ನಮ್ಮ ಆಯಿನ ಅಂಥದ್ದೇನು ತಪ್ಪು ಕೇಳಿದೆ? ಏನಾರ ಹೇಳಿದ್ರು ನಡೀತಿತ್ತಕ್ಕಿ, ಇಲ್ಲಂದ್ರೂ ನಡೀತಿತ್ತು ಕಜಿ. ಅಂಥದ್ದು ಏನಾದರೂ ನಾನು ತಪ್ಪು ಕೇಳಿದ್ರೆ ಕಮೆಂಟ್ಸ್ ಅಲ್ಲಿ ಹೇಳಿ ಜನರೇ, ಹೇಳಿ ಹೇತ್ ಬಿಡ್ರಿ.
ಮಿಸ್ಸಸ್ ಕಿಪ್ಪಿಯವ್ರೆ, ನಿಮ್ಗೆ ಏನಾದ್ರು ನಾಲೆಡ್ಜ್ ಇದೆಯಾ?
ಮಿಸ್ಸಸ್ ಯಾವಾಗ ಅವಳು?
ಮತ್ ನೀನೇನ್ ಮಾಡಿದ್ಯಾ? ಟ್ರಿಪ್ ಹೋಗ್ತಿರ್ಬೇಕಾದ್ರೆ ಯಾವನಿಂದ ತೆಂಗಿಸ್ಕೊಂಡಿದ್ಯಾ ನೀನು? ನಿನ್ನ ಹತ್ರ ನಿಂದೆಲ್ಲ ನನ್ನ ಹತ್ರ ಪ್ರೂಫ್ ಇದೆ ಆಯ್ತಾ? ನೀನ್ ಏನೇನ್ ಮಾಡಿದ್ಯಾ, ಏನೇನ್ ಮಾಡಿದ್ಯಾ ಎಲ್ಲ ನಂಗೆ ಗೊತ್ತು.
ನಿನಗೆ ಗೊತ್ತಿದ್ಮೇಲೆ ಅವಳು ತುಲ್ನಕ್ಕೆ ಹೋಗಿದ್ದ.
ಚಂದ್ರು, ಒಮ್ಮೊಮ್ಮೆ ಲೈಸೆನ್ಸ್ ಮರ್ತು ಬಿಡ್ತಿ, ಒಮ್ಮೊಮ್ಮೆ ಹಣ, ಮತ್ ಇವತ್ತಿದು ನೋಡ್ದೆ ಹಾಗೆ ಒಗ್ಯಕ್ ಹಾಕ್ತಿದ್ರೆ.
ಏನಾಯ್ತು ಶಾಂತಮ್ಮ? ಇದು ನಾನು ಮರ್ತಿದ್ದಲ್ಲ ಶಾಂತಮ್ಮ.
ಮತ್ತಿದೆಲ್ಲಿಂದ ಬಂತು?
ಅದು ನಿಮ್ಗಾಗಿ.
ಕ್ಯಾಡ್ಬರಿ ಡೈರಿ ಮಿಲ್ಕ್, ಏನೇ ಒಳ್ಳೇದಾಗಲಿ ಬಾಯಿ ಸಿಹಿ ಮಾಡೋಣ.
ಮನು, ಪಾರ್ಟಿ ಗೀಟಿ ಅಂತ ಹೊರಗಡೆ ಹೋಗಿದ್ದೆ, ಊಟ ಮಾಡ್ದೋ ಇಲ್ವೋ?
ಅಮ್ಮ, ಕೇಕೆ ಹೊಟ್ಟೆ ತುಂಬಿದೆ, ಊಟ ಇಲ್ಲಿ ಬೇಡಮ್ಮ.
ನೈಟ್ ಹೊತ್ತು ಎಲ್ರು ಊಟ ಮಾಡ್ಕೋತಾರೆ, ನಿನ್ಗೆ ಊಟ ಸಿಗಲ್ಲ. ಎದ್ದು 1 ಗಂಟೆ ರಾತ್ರಿಯಲ್ಲಿ ಊಟ ಕೇಳಿದ್ರೆ ಬಂದು ಊಟ ಮಾಡಿ ಮಲ್ಗಪ್ಪ.
ಅಮ್ಮ, ನಂಗೆ ಬೇಡ ಹೋಗಮ್ಮ, ಸಾಕಾಗಿದೆ.
ಅಯ್ಯೋ ನನ್ ಕಂದ, ನಿನ್ನ ಹಸು ನನಗೆ ಗೊತ್ತಾಗಲ್ವೇನೋ? ನನ್ ಕರುಳು ಕಣೋ ನೀನು.
ಇದಕ್ಕೆ ಅಲ್ವಾ ತಾಯಿ ಪ್ರೀತಿ? ಈ ತಾಯಿ ಪ್ರೀತಿ ಮುಂದೆ ಜಗತ್ತಲ್ಲಿ ಎಲ್ಲವೂ ಕೂಡ ಶೂನ್ಯ ಅಲ್ವಾ?
ಏನ್ ಮಾಡ್ತಾ ಇದ್ದೀರಾ?
ಅಡುಗೆ ಮಾಡ್ತಾ ಇದ್ದೀನಿ.
ನಾನೇನಾದ್ರೂ ಹೆಲ್ಪ್ ಮಾಡ್ಲಾ?
ನೀನು ಹೆಲ್ಪ್ ಮಾಡ್ತೀಯಾ? ಎಲ್ಲ ಸಿಪ್ಪೆ ತೆಗೆದಿಟ್ಟಿರು, ನಾನು ಮೇಲ್ಗಡೆ ಹೋಗಿ ಒಂಚೂರು ಅಷ್ಟರಲ್ಲಿ ಬಟ್ಟೆ ತಗೊಬರ್ತೀನಿ.
ಇದೇನಪ್ಪ ಇಷ್ಟೊಂದು ಸಿಪ್ಪೆ? ಕಣ್ಣಲ್ಲೆಲ್ಲ ನೀರು ಬರ್ತಾ ಇದೆ. ಯಾಕಮ್ಮ ಇಷ್ಟು ಕಷ್ಟಪಟ್ಟು ಮಾಡಿದೀನಿ, ಹೊಡಿತಿದ್ದೀರಲ್ಲ?
ಏನೇ ಮಾಡಿರೋದು ಇದು? ಈರುಳ್ಳಿಯಲ್ಲೇ
ಯಾಕೆ ಬೈತಿದ್ಯಾ ನನ್ನ ಮಗಳಿಗೆ?
ಅಷ್ಟು ನಿಮ್ಮ ಮಗಳಿಗೆಲ್ಲ ಬೈಯೋದು ಒಂದು ನಿಮಗೆ ಹೊಡಿಬೇಕೀಗ ಕೈಯಿಂದ.
ಅಂಥದ್ದೇನು ಮಾಡಿದ್ನಪ್ಪ ನಾನು? ಬೆನ್ನೆಲ್ಲ ನೋವ್ತಾ ಇದೆ.